ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಪ್ರತಿ ಮಾಸದ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದ ಹನ್ನೊಂದನೆಯ ದಿನವನ್ನು ಏಕಾದಶಿ ಎಂದು ಕರೆಯಲಾಗುತ್ತದೆ. ಏಕ ಎಂದರೆ ಒಂದು, ದಶ ಎಂದರೆ ಹತ್ತು ಎಂದರ್ಥ. ಏಕಾದಶ ಎಂದರೆ ಹನ್ನೊಂದನೆಯ ದಿನದ ತಿಥಿ. ಏಕಾದಶಿಯನ್ನು ಹರಿದಿನ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಏಕಾದಶಿ ಮಹಾವಿಷ್ಣು ದೇವರಿಗೆ ಪ್ರಿಯವಾದಂತಹ ದಿನ. ಏಕಾದಶಿ ಉಪವಾಸವು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖವಾದ ಉಪವಾಸವಾಗಿದೆ. ಏಕಾದಶಿಯ ದಿನ ಸಂಪೂರ್ಣವಾಗಿ ಆಹಾರವನ್ನು ತ್ಯಜಿಸಿ ಬ್ರಹ್ಮಚರ್ಯಾದಿ ನಿಯಮಗಳಿಂದ ಇದ್ದು ನಾರಾಯಣ ದೇವರ ಧ್ಯಾನ, ಅರ್ಚನೆ ಮುಂತಾದ ಸತ್ಕರ್ಮಗಳಿಂದ ದಿನವನ್ನು ಕಳೆಯಬೇಕು. ನಂತರ ಮರುದಿನ ದ್ವಾದಶಿಯಂದು ಮುಂಜಾನೆ ಬೇಗನೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಭೋಜನವನ್ನು ಸ್ವೀಕರಿಸಬೇಕು. ಏಕಾದಶಿಯ ದಿನ ಉಪವಾಸ ವ್ರತವನ್ನು ಕೈಗೊಂಡು ಧ್ಯಾನ, ಭಜನೆ, ಜಪತಪ ಮತ್ತು ಮಹಾವಿಷ್ಣು ದೇವರ ಸಹಸ್ರನಾಮ ಪಠಣಗಳನ್ನು ಮಾಡುತ್ತಾ ಮಹಾವಿಷ್ಣು ದೇವರನ್ನು ಯಾರು ಪೂಜಿಸುತ್ತಾರೋ ಅವರಿಗೆ ಮಹಾವಿಷ್ಣು ದೇವರು ಎಲ್ಲ ಸೌಭಾಗ್ಯಗಳನ್ನು ನೀಡಿ ಅಂತ್ಯದಲ್ಲಿ ಮೋಕ್ಷವನ್ನು ಕರುಣಿಸುತ್ತಾರೆ ಎಂದು ವಿಷ್ಣು ಪುರಾಣ ತಿಳಿಸುತ್ತದೆ. ಪ್ರತಿ ಮಾಸದಲ್ಲಿ ಎರಡು ಏಕಾದಶಿಗಳು ಬರುತ್ತವೆ. ಹೀಗೆ ವರ್ಷವೊಂದಕ್ಕೆ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಎಲ್ಲ ಏಕಾದಶಿಗೂ ಒಂದೊಂದು ವಿಶೇಷ ಹೆಸರುಗಳಿವೆ. ಹಾಗೆಯೇ ಪ್ರತಿಯೊಂದು ಏಕಾದಶಿ ವ್ರತಗಳ ಮಹತ್ವ ಹಾಗೂ ಪ್ರಯೋಜನಗಳು ವಿಭಿನ್ನವಾಗಿರುತ್ತವೆ. ಮೋಕ್ಷದಾ ಏಕಾದಶಿ ಹಿಂದೂ ಪಂಚಾಂಗದ ಪ್ರಕಾರ ಒಂಬತ್ತನೆಯ ಮಾಸವಾಗಿರುವ ಮಾರ್ಗಶಿರ ಮಾಸವನ್ನು ಅತ್ಯಂತ ಪುಣ್ಯಕರ ಮತ್ತು ಪವಿತ್ರ ಮಾಸವೆಂದು ಭಾವಿಸಲಾಗುತ್ತದೆ. ಮಾರ್ಗಶಿರ ಮಾಸವೇ ಸ್ವತಃ ತಾವೆಂದು ಶ್ರೀಕೃಷ್ಣ ಪರಮಾತ್ಮರೇ ಭಗವದ್ಗೀತೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಭಗವಂತನನ್ನು ಅರ್ಚಿಸಲು ಮಾರ್ಗಶಿರ ಮಾಸಕ್ಕಿಂತ ಉತ್ತಮ ಸಮಯ ಬೇರೊಂದಿಲ್ಲ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ಮೋಕ್ಷದಾ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮೋಕ್ಷದ ಎಂದರೆ ಮೋಕ್ಷವನ್ನು ನೀಡುವ, ಭವಬಂಧನದಿಂದ ಮನಸ್ಸನ್ನು ಕಳಚುವ ಎಂದರ್ಥ. ಧರ್ಮ ಸಂಸ್ಥಾಪನೆಗೆ ಅವತರಿಸಿದ ಭಗವಂತ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಗೀತೋಪದೇಶವನ್ನು ಮಾಡಿ ಮನುಕುಲಕ್ಕೆ ಪರೋಕ್ಷ ಸಂದೇಶವನ್ನು ನೀಡಿದ ಪುಣ್ಯ ದಿನವೂ ಸಹ ಇದೇ ಮೋಕ್ಷದಾ ಏಕಾದಶಿ. ಹಾಗಾಗಿಯೇ ಮೋಕ್ಷದಾ ಏಕಾದಶಿ ಎಂದು ಗೀತಾ ಜಯಂತಿಯನ್ನು ಸಹ ಆಚರಣೆ ಮಾಡಲಾಗುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋಕ್ಷದಾ ಏಕಾದಶಿ ಮತ್ತು ಗೀತಾ ಜಯಂತಿ ಹನ್ನೊಂದನೆಯ ಡಿಸೆಂಬರ್ ಬುಧವಾರದಂದು ಬಂದಿದೆ. ಮೋಕ್ಷದ ಏಕಾದಶಿಯ ಮಹತ್ವ.
ಮೋಕ್ಷದ ಏಕಾದಶಿ ಎಂದು ಉಪವಾಸವಿದ್ದು ಮಹಾವಿಷ್ಣು ದೇವರನ್ನು ಪ್ರಾಮಾಣಿಕ ಹೃದಯದಿಂದ ಪೂಜೆ ಮಾಡಿದರೆ ನಮ್ಮ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ಅಲ್ಲದೆ ನಮ್ಮ ಪಿತೃಗಳು ಜೀವಿತಾವಧಿಯಲ್ಲಿ ಮಾಡಿದ ಪಾಪ ಕರ್ಮಗಳಿಂದ ಮುಕ್ತಿ ದೊರೆಯುತ್ತದೆ. ಮೋಕ್ಷದ ಏಕಾದಶಿಯ ಮಹಿಮೆಯನ್ನು ಕುರಿತು ರೋಚಕ ಕಥೆ ಇದೆ. ಮೋಕ್ಷದ ಏಕಾದಶಿಯ ಕತೆ. ಒಂದು ಕಾಲದಲ್ಲಿ ವೈಖಾನಸ ಎಂಬ ರಾಜ ಗೋಕುಲದ ಆಡಳಿತವನ್ನು ನಡೆಸುತ್ತಲಿದ್ದ. ಈತ ಬಹಳ ಧಾರ್ಮಿಕ ವ್ಯಕ್ತಿಯಾಗಿದ್ದ. ಒಮ್ಮೆ ಆತನ ಕನಸಿನಲ್ಲಿ ಆತನ ಮೃತ ತಂದೆ ನರಕದಲ್ಲಿರುವಂತಹ ದೃಶ್ಯ ಕಂಡಿತು. ಆತನ ತಂದೆ ತನಗೆ ಮೋಕ್ಷವನ್ನು ದೊರಕಿಸಿಕೊಡುವಂತೆ ಮಗನಲ್ಲಿ ಬೇಡಿಕೊಂಡರಂತೆ. ಕನಸಿನಿಂದ ಹೊರಬಂದ ನಂತರ ರಾಜ ಬಹಳ ಚಿಂತಾಕ್ರಾಂತನಾಗಿ ಬಿಡುತ್ತಾನೆ. ತನ್ನ ಆಸ್ಥಾನದ ಪಂಡಿತರನ್ನೆಲ್ಲ ಕರೆದು ತನ್ನ ಸ್ವಪ್ನದ ಹಿಂದಿರುವ ಕಾರಣವನ್ನು ಕೇಳುತ್ತಾನೆ. ಆಗ ಪಂಡಿತರೆಲ್ಲರೂ ಭೂತ, ವರ್ತಮಾನ, ಭವಿಷ್ಯ ಎಲ್ಲವನ್ನು ನೋಡಬಲ್ಲಂತಹ ಪರ್ವತ ಎಂಬ ಮುನಿಯ ಆಶ್ರಮಕ್ಕೆ ತೆರಳುವಂತೆ ರಾಜನಿಗೆ ಸೂಚಿಸುತ್ತಾರೆ. ಪಂಡಿತರ ಸೂಚನೆಯಂತೆ ರಾಜರು ಪರ್ವತ ಋಷಿಯ ಆಶ್ರಮಕ್ಕೆ ತೆರಳಿ ತಮ್ಮ ಸ್ವಪ್ನದ ಬಗ್ಗೆ ವಿವರಿಸುತ್ತಾರೆ. ಪರ್ವತ ಋಷಿಗೆ ತಮ್ಮ ದಿವ್ಯ ಜ್ಞಾನದ ಮೂಲಕ ರಾಜನ ತಂದೆ ಆತನ ಪಾಪ ಕೃತ್ಯಗಳಿಂದಾಗಿಯೇ ನರಕದಲ್ಲಿರುವ ಬಗ್ಗೆ ತಿಳಿದು ಬರುತ್ತದೆ. ನಂತರ ಮಾಸಗಳಲ್ಲಿಯೇ ಅತ್ಯುತ್ತಮವಾದ ಮಾರ್ಗಶಿರ ಮಾಸದಲ್ಲಿ ಬರುವ ಮೋಕ್ಷದ ಏಕಾದಶಿಯಂದು ಉಪವಾಸವನ್ನು ಆಚರಿಸುವಂತೆ ರಾಜನಿಗೆ ಪರ್ವತ ಋಷಿಗಳು ಸೂಚಿಸುತ್ತಾರೆ. ಪರ್ವತ ಋಷಿಗಳ ಸೂಚನೆಯಂತೆಯೇ ರಾಜನು ಮೋಕ್ಷದ ಏಕಾದಶಿಯಂದು ಉಪವಾಸ ವ್ರತವನ್ನು ಕೈಗೊಂಡು ಬಡವರಿಗೆ ಅನ್ನ ಬಟ್ಟೆಗಳನ್ನು ದಾನ ಮಾಡುತ್ತಾನೆ. ಈ ಮೂಲಕ ರಾಜ ಗಳಿಸಿದ ಪುಣ್ಯದಿಂದ ಆತನ ತಂದೆ ನರಕದಿಂದ ಮುಕ್ತನಾಗಿ ಮೋಕ್ಷವನ್ನು ಹೊಂದುತ್ತಾನೆ. ಈ ಕತೆ ಬ್ರಹ್ಮಾಂಡ ಪುರಾಣದಲ್ಲಿ ಬರುತ್ತದೆ. ಹಾಗಾಗಿಯೇ ಯಾರು ಮೋಕ್ಷದ ಏಕಾದಶಿಯ ದಿನ ಉಪವಾಸ ವ್ರತವನ್ನು ಆಚರಿಸುತ್ತಾರೋ ಅವರ ಪಿತೃಗಳು ವೈಕುಂಠಧಾಮವನ್ನು ಸೇರುತ್ತಾರೆ ಮತ್ತು ವ್ರತಾಚರಣೆಯನ್ನು ಮಾಡುವವರು ಪಿತೃದೋಷದಿಂದ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಮೋಕ್ಷದ ಏಕಾದಶಿ ಎಂದು ಉಪವಾಸದಿಂದಿದ್ದು ಮಹಾವಿಷ್ಣು ದೇವರನ್ನು ಮತ್ತು ಶ್ರೀಕೃಷ್ಣ ಪರಮಾತ್ಮರನ್ನು ತುಳಸಿಯನ್ನು ಅರ್ಪಿಸಿ ಪೂಜಿಸುವವರಿಗೆ ಎಲ್ಲ ಇಷ್ಟಾರ್ಥಗಳೂ ಸಹ ಈಡೇರುತ್ತವೆ. ಮೋಕ್ಷದ ಏಕಾದಶಿಯ ದಿನ ಗೀತಾ ಜಯಂತಿಯೂ ಸಹ ಇರುವುದರಿಂದ ಈ ದಿನ ಉಪವಾಸವನ್ನು ಮಾಡಿ ಗೀತಾ ಪಠಣವನ್ನು ಮಾಡಿದರೆ ಭಕ್ತರ ಎಲ್ಲ ದುಃಖಗಳು ದೂರವಾಗಿ ಜೀವನದಲ್ಲಿ ಶಾಂತಿ ನೆಮ್ಮದಿ ದೊರೆಯುತ್ತದೆ. ಗೀತಾ ಜಯಂತಿ ಐತಿಹಾಸಿಕ ಮಹಾಭಾರತದ ಸ್ವಾರಸ್ಯಕರ ಘಟ್ಟವೇ ಭಗವದ್ಗೀತೆ ಉಪದೇಶ. ಮಹಾಭಾರತ ಯುದ್ಧ ಪ್ರಾರಂಭವಾದಾಗ ಅರ್ಜುನ ತನ್ನ ಬಂಧುಗಳನ್ನೇ ಶತ್ರುಗಳನ್ನಾಗಿ ನೋಡಿದಾಗ ಬಹಳ ದುಃಖಿತನಾಗುತ್ತಾನೆ. ಯುದ್ಧಕ್ಕೂ ಮುನ್ನ ಕೌರವ ಸೈನ್ಯವನ್ನು ನಾಶ ಮಾಡುವ ಸಂಕಲ್ಪ ಮಾಡಿದ್ದ ಅರ್ಜುನ ಯುದ್ಧ ಭೂಮಿಯಲ್ಲಿ ತನ್ನ ಸ್ವಂತ ಸಹೋದರರು ಹಾಗೂ ಗುರುಗಳನ್ನು ಕೊಂದು ರಾಜ್ಯವನ್ನು ನಾನು ಅನುಭವಿಸಲು ಸಾಧ್ಯವಿಲ್ಲ ಎಂದು ತಿಳಿಸಿ ಬಿಲ್ಲು ಬಾಣಗಳನ್ನು ಬಿಸಾಡಿಬಿಡುತ್ತಾನೆ.
ಇದೇ ಮೋಕ್ಷದ ಏಕಾದಶಿಯ ದಿನ ಕುರುಕ್ಷೇತ್ರ ರಣರಂಗದಲ್ಲಿ ತನ್ನ ಕರ್ತವ್ಯದಿಂದ ವಿಮುಖನಾಗಲು ಪ್ರಯತ್ನಿಸಿದ್ದ ಅರ್ಜುನನನ್ನು ಸರಿದಾರಿಗೆ ತರಲು ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯನ್ನು ಉಪದೇಶಿಸಿದರು. ಅರ್ಜುನ ಕೇಳುವ ಹಲವು ಪ್ರಶ್ನೆಗಳಿಗೆ ಶ್ರೀಕೃಷ್ಣ ಪರಮಾತ್ಮರು ಸಮರ್ಪಕ ಉತ್ತರವನ್ನು ನೀಡುತ್ತಾರೆ. ಇದರಿಂದಲೇ ಅರ್ಜುನನ ಗೊಂದಲ, ಭಯ, ಆತಂಕ, ವಿಷಾದಗಳು ದೂರವಾಗಿ ಮನಸ್ಸು ಹಗುರಗೊಳ್ಳುತ್ತದೆ. ಗೀತೋಪದೇಶದ ಬಳಿಕ ಅಜ್ಞಾನವನ್ನು ಕಳೆದುಕೊಂಡು ಜ್ಞಾನವನ್ನು ಪಡೆದ ಅರ್ಜುನ ಕೌರವರೊಡನೆ ಯುದ್ಧವನ್ನು ಮಾಡಿ ಗೆಲ್ಲುತ್ತಾನೆ. ಭಗವದ್ಗೀತೆಯನ್ನು ವಿಶ್ವದ ಶ್ರೇಷ್ಠ ಗ್ರಂಥವೆಂದೇ ಪರಿಗಣಿಸಲಾಗುತ್ತದೆ. ಅಲ್ಲದೆ ಜಯಂತಿ ಆಚರಿಸುವ ಏಕೈಕ ಗ್ರಂಥ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಏಳುನೂರು ಶ್ಲೋಕಗಳುಳ್ಳ ಹದಿನೆಂಟು ಅಧ್ಯಾಯಗಳಿವೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಉಪದೇಶದಿಂದ ಅರ್ಜುನನಿಗೆ ಮಹಾಭಾರತ ಯುದ್ಧವನ್ನು ಗೆಲ್ಲಲು ಹೇಗೆ ಸಾಧ್ಯವಾಯಿತೋ ಹಾಗೆಯೇ ಗೀತಾ ಜ್ಞಾನದಿಂದ ಒಬ್ಬ ವ್ಯಕ್ತಿ ಬದುಕಿನ ಕಷ್ಟಕರ ಸಂದರ್ಭಗಳನ್ನು ಗೆಲ್ಲಬಹುದಾಗಿರುತ್ತದೆ. ಸಾಮಾನ್ಯ ಮನುಷ್ಯರ ಬದುಕಿನ ಸಮಸ್ಯೆಗಳು ಹಾಗೂ ಅದನ್ನು ಬಗೆಹರಿಸುವ ಕ್ರಮವನ್ನು ಬಹಳ ಅತ್ಯದ್ಭುತವಾಗಿ ಶ್ರೀಕೃಷ್ಣ ಪರಮಾತ್ಮರು ಭಗವದ್ಗೀತೆಯಲ್ಲಿ ವಿವರಿಸಿದ್ದಾರೆ. ಇಂತಹ ಗೀತೆ ಅವತರಿಸಿದ ದಿನವೇ ಗೀತಾ ಜಯಂತಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನೀಡುವ ಮುಖ್ಯ ಸಲಹೆ ಎಂದರೆ ನಿಮ್ಮ ಕರ್ಮ ಅಥವಾ ಕೆಲಸವನ್ನು ನಿಷ್ಠೆಯಿಂದ ಮಾಡಬೇಕು ಮತ್ತು ಫಲಿತಾಂಶಗಳ ಬಗ್ಗೆ ಚಿಂತಿಸಬಾರದು ಎಂದು. ಅಂದರೆ ಫಲಿತಾಂಶಗಳ ಬಗ್ಗೆ ಚಿಂತಿಸುವ ವ್ಯಕ್ತಿ ಕೊನೆಗೆ ದುಃಖಿತನಾಗಬಹುದು. ಮೋಕ್ಷದ ಏಕಾದಶಿ ಅಥವಾ ಗೀತಾ ಜಯಂತಿಯ ದಿನ ಗೀತೆಯನ್ನು ಪಠಣ ಮಾಡುವುದು ಮತ್ತು ಆಲಿಸುವುದು ಅತ್ಯಂತ ಮಂಗಳಕರವಾಗಿರುತ್ತದೆ. ಆಸ್ತಿಕ ಮತಿಯುಳ್ಳವರು ಭಗವದ್ಗೀತೆಯ ಒಂದು ಅಧ್ಯಾಯವನ್ನಾದರೂ ಗೀತಾ ಜಯಂತಿಯ ದಿನ ಪಾರಾಯಣ ಮಾಡಬೇಕು. ಗೀತಾ ಜಯಂತಿಯ ದಿನ ಭಗವದ್ಗೀತೆಯನ್ನು ಪಠಣ ಮಾಡುವುದಕ್ಕೂ ಮೊದಲು ಗೀತೆಗೆ ಪುಷ್ಪ ಮತ್ತು ಅಕ್ಷತೆಯನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಅಷ್ಟು ಮಾತ್ರವಲ್ಲದೆ ಗೀತಾ ಜಯಂತಿಯ ದಿನ ಭಗವದ್ಗೀತೆಯನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡಿದರೆ ಬಹಳ ಶುಭಪ್ರದ. ಮೋಕ್ಷದ ಏಕಾದಶಿಯ ದಿನ ಭಗವದ್ಗೀತೆಯನ್ನು ಉಡುಗೊರೆಯಾಗಿ ನೀಡುವವರು ಹಾಗೂ ಪಡೆದುಕೊಳ್ಳುವವರು ಮಹಾವಿಷ್ಣುದೇವರ ಪ್ರೀತಿ ಹಾಗೂ ವಾತ್ಸಲ್ಯವನ್ನು ಪಡೆದುಕೊಳ್ಳುತ್ತಾರೆ. ಗೀತಾ ಜಯಂತಿಯ ದಿನ ಗೀತಾ ಪಾರಾಯಣ ಹಾಗೂ ಗೀತೆಯ ಕುರಿತು ಪ್ರವಚನ ಉಪನ್ಯಾಸಗಳನ್ನು ಆಯೋಜಿಸಲಾಗಿರುತ್ತದೆ. ಈ ದಿನ ಭಗವದ್ಗೀತೆಯ ಗ್ರಂಥ ದರ್ಶನ ಮಾಡುವುದು ಸಹ ಬಹಳ ಮಂಗಳಕರ. ಮೋಕ್ಷದ ಏಕಾದಶಿಯ ದಿನ ಪಠಣ ಮಾಡಬೇಕಾಗಿರುವ ಶ್ಲೋಕ: ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆತ್ಮೀಯರೇ, ಮೋಕ್ಷದ ಏಕಾದಶಿ ಮತ್ತು ಗೀತಾ ಜಯಂತಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.